ಅಲ್ಲಿ ಹುಡುಗ ವರ ಆದ್ನಲ್ಲ ನಮ್ಮ ಲಕ್ಷ್ಮಿಗೆ, ನನಗೆ ಯಾಕೋ ಅಂಜಿಕೆ ಆಗತ್ತೇವ. ಯವ್ವ ವರ ಆಗಲಿ ಬಿಡಲಿ, ಪಾಪ ನಮ್ಮ ಲಕ್ಷ್ಮಿ ಸಣ್ಣದಿತ್ತಾಗಿಂದನೂ ಭಾಳ ಕಷ್ಟ ಅನುಭವಿಸ್ತು. ಇನ್ನರ ದೇವ್ರ ಆಕಿನ ಚಲೋ ಇಟ್ಟಿರಲಿ. ಅಲ್ಲ ದೇವ್ರ ಗುಡಿಯಾಗ ದೇವ್ರ ಸನ್ನಿಧಿ ಮುಂದೆ ಮದುವೆ ಆಗತ್ತಾಳ. ನಾ ಏನೋ ದೊಡ್ಡ ಮಟ್ಟದಾಗ ಮದುವೆ ಮಾಡತ್ತಾರ ಮಾಡಿನಿ ಇವ. ಪಾಪ ನಮ್ಮ ಲಕ್ಷ್ಮಿ ಜೀವನ ನೋಡೇವ ಹೆಂಗಾತು. ಅಲ್ಲ ಬೇ ಅನ್ನ ವೈನಿ ನೋಡ್ದ ನಮ್ಮನ್ನೆಲ್ಲ ಬಿಟ್ಟು ಅವ್ರ ಕಡೆ ಹೋಗಿ ನಿಂತಾರ. ಅವ್ರಿಗೇನ್ರ ಚುಂಚು ಗಿಂಚ ನೀವು ಅನ್ನ ಭಾಳ ಸುಮಾರದಾನ.
ಯವ್ವ ನಂಗೆ ಯಾಕೋ ಮಾವ ನೋಡ್ರ ಒಂಥರ ಅನುಮಾನ ಬರತೈತಿ. ಅವ್ರ ಮಂದಿ ಸರಿ ಇಲ್ಲ ಅನಿಸ್ತೈತಿ ಬೇ, ಒಂಥರ ಕಳ್ಳಕಂತ್ರಿ ಆಟ ಆಡೋರಂಗೆ ಅನ್ಸಕತ್ತಾರ ಅವರು. ನೋಡಿರ ನನಗೆ ಅಕ್ಕನ ಕೊಟ್ಟ ಭಾಳ ತಪ್ಪು ಮಾಡಿದೆ ಅಂತ ಅನ್ಸಕತ್ತೈತಿ ಬೇ. ನೋಡು ಅಕ್ಕ ಇಲ್ಲಿ ಬಂದು ನಿಂತಾಳ, ಅವನು ಎಷ್ಟಿಂದ ಅವ್ರ ಮನೆಯ ಹತ್ರ ಹೋಗಿ ನಿಂತಾನ. ಎಲ್ಲರೂ ಮದುವೆ ಆದ ಕೂಡ ಜೋಡಿ ನಿಂದಿರ್ತಾರ. ಅಕ್ಕನ ಕುತ್ತಿಗೆ ತಾಳಿ ಬಿದ್ದದ ಬಿದ್ದದ. ನನಗೆ ಯಾಕೋ ಅಕ್ಕನ ಕಟ್ಕ ಕೈಯಾಗ ಕೊಟ್ಟೇನೋ ಅಂತ ಅನ್ಸತ್ತೈತಿ ಬೇ.
ಸುಮ್ಮಿಲ್ಲ, ನನ್ನ ಮನಸ್ಸಿಗೆ ಮೊದ್ಲ ನೋವಾಗೈತಿ. ನನ್ನ ಮಗಳು ಹುಡ್ತಾನೋ ಕಷ್ಟನ ಅನುಭವಿಸ್ತು, ಇನ್ನು ಮುಂದಾದ್ರೂ ಒಳ್ಳೇದಾಗ್ಲಿ ಅಂತ ನಾನು ಅನ್ಕೊಳಕತ್ತೀನಿ. ನೀ ಅಡ್ಡ ಬಾಯಿ ಹಾಕ್ಬೇಡ, ಸುಮ್ಮಿರ್ಲ ಮಂಜ. ಎಲ್ಲಿ ನಿಮ್ಮ ಅಣ್ಣ ಪೇಪರ್ ಬರೆದು ಬರ್ತಾನಂದ, ಈಗೆಂತ ಪೇಪರ್ಲ ಅವನು?
ಯಾಂಬಲ್ ಬೇ, ನಂದೇನೋ ಟೆಸ್ಟ್ ಐತಿ, ಅದೈತಿ, ಇದೈತಿ, ಸುಡ್ಗಾಡ್ಸಂತ ಐತಿ ಅಂತ ಹೋದವ. ಏನೇ ಇದು ಮದುವೆಗೆ ಬಾರೋ, ಮದುವೆ ನೋಡಕ್ಕೆ ಸಿಗ್ತೈತಿ ಅಂದ್ರೆ ಏ ಈ ಕುಂದ್ರು ಟೆಸ್ಟ್ ಐತಿ ಈಗ ಬೇಕಾದ್ರೆ ಮುಗೀತಂದ್ರೆ ಲಘು ಬರ್ತೇನೆ ಅಂತ ಹೋದ. ಮದುವೆ ಆಗೋಯ್ತು, ಎಲ್ಲ ಆತು. ನಡೀರಿ ಅಕ್ಕನ ಅವ್ರ ಮನೆಗೆ ಕಳಿಸಿ ನಾವು ನಮ್ಮ ಮನೆಗೆ ಹೋಗೋಣ.
ರೀ ಅಲ್ಲಿ ನೋಡ್ರಿ, ಅಲ್ಲ ಮದುವೆ ಆಗೈತೆ ಐತಿ, ಹುಡುಗ ಬಂದು ಅವ್ರ ಮನೆಯವ್ರ ಕಡೆ ನಿಂತಾನ, ಆಕೆ ನೋಡ್ರಿ ಅಲ್ಲಿ ನಿಂತ. ಇವೇನಿವ ಸಂಬಂಧನ ಸರಿ ಇಲ್ಲ ಅಂತ ಅನಿಸ್ತತಿ.
ಸುಮ್ಮನೆ ಇರಲಿ ರೀ, ನಮಗೆ ಎದಕ್ಕೆ ಬೇಕು ಮದುವೆ? ಕರೆದಾರು ಬಂದೇವಿ, ಮುಗೀತು. ನಮಗೇನು ಆಗ್ಬೇಕಾಗೈತಿ? ನಮ್ಮ ತಂಗಿ ಬಾಳೆನ ಹಾಳು ಮಾಡ್ದವ್ ನಾ ರೊಕ್ಕಕ್ಕೋಸ್ಕರ. ಇನ್ನು ಅಕ್ಕನ ಮಗಳ ನನಗೇನು ಸಂಬಂಧ ಆಗ್ಬೇಕಾಗೈತಿ? ಸೊ ಅದ್ರ ಮಾವದೇನ, ಸೊ ಅದ್ರ ಮಾವನ ಸೀರೆ ತರಬೇಕಾಗಿತ್ತು. ಎಲ್ಲಿಟ್ಟಿದೆ ಅದನ್ನು? ಸೊ ಅದ್ರ ಮಾವನ ಸೀರೆ ಅದನ್ನೊಂದು ಕೊಟ್ಟು ತ ಮಾಡೋಣ ನೋಡಿ ಅಟ್ಟರಾಗ ತಂದಿಲ್ಲೋ.
ಅಯ್ಯೋ ಶಿವನ, ನಾನು ಮೊದ್ಲು ಜಿಪ್ಪನ್ ಹಂಕು ಈಕಿಗೆ ಮೊಸಡಿಗೆ ಒಂದು ಅಂತ ಥರ ಸಿಗ್ಬೇಕಂದ್ರೆ ರಗಡ ಆಗೋತು. ಅದ್ರಾಗ ಬೇರೆ ನೂರು ರೂಪಾಯ್ದು ಹ್ಞೂ ಜರ್ಕಾರಿ ಸೀರೆ ಇತ್ತ ಅಲ್ಲಿ ಜರ್ತಾರಿ ಹ್ಞೂ ಅಂತ ತಂದೇನಿ. ನೂರ ಐವತ್ತು ಹೇಳಿರಿ. ನಾ ಗುದ್ದಾಡಿ ಅದನ್ನು ಮಾಡಿ ಇದನ್ನು ಮಾಡಿ ಜವಲಕ್ಕೆ ಬಂದು ಅದಕ್ಕೆ ಬಂದು ಒಂದು ಜಂಪರ್ ಪೀಸ್ ಬರಲ್ಲ ನಿಂಗೆಲ್ಲಿ ಕೊಡ್ದು ಹೋಗಂದ್ರು. ಅದಕ್ಕೊಂದಿಟ ಡ್ಯಾಮೇಜ್ ಆಗಿತ್ತು. ಅದನ್ನು ನಾನು ಹೊಲಿಗೆ ಈ ಕಡೆ ಪತ್ತಿ ಹಚ್ಚಿಸಿ ಹೊಲಿಸಿದೇನೆ, ಗೊತ್ತಾಗೋದಿಲ್ಲ ಅದು ಹಂಗೆ ಹೊಲಿಸಿದೇನೆ. ಅದಕ್ಕೊಂದು ಲೇಸ್ ಹಚ್ಚಿಸ್ಬಿಟ್ಟೆನಲ್ಲಿ, ಅದು ಐದು ರೂಪಾಯ್ದು. ಹ್ಞೂ ನೂರ ಹದಿನೈದು ಇಪ್ಪತ್ತು ರೂಪಾಯ್ದಾಗ ಆಗಿ ಹೋತು. ಇನ್ನೂ ಮತ್ತೆ ಮ್ಯಾಗ ಮೂವತ್ತು ಕೊಡ್ಬೇಕಾಕಿತ್ತು. ಅದಕ್ಕೆ ಅದನ್ನು ತೊಗೊಂಬಂದೇನಿ. ಹ್ಞೂ ಅದನ್ನ ಕೊಡ್ತಾನೆ ಗಪ್ಪಿರಿ.
ಹ್ಞೂ ಕೊಟ್ಟು ಬಾ. ಅವ್ರ ಮನ್ಯಾಗ ಏನೋ ಊಟ ಐತಂತ ಉಂಡ ಹೋಗೋಣ, ಮತ್ತೆ ಯಾಕಿಲ್ಲಿ?
ಹ್ಞೂ ಮನೆಗೆ ಹೋಗಿ ಮತ್ತೆ ಅಡುಗೆ ಮಾಡ್ರಿ ಖಾರ ಉಪ್ಪ ಅಯ್ಯೋ ಮನೆಗಿಂದೆಲ್ಲ ಹಾಳಾಕತ್ತೆ ಯವ್ವ. ಎಲ್ಲಿದ ಬೇಡ ಬೇಡ, ಇಲ್ಲೇ ಉಂಡ ಮತ್ತೆ ಬೇಕಾದ್ರೆ ಹುಡುಗರಿಗೆ ಡಬ್ಬೆ ಹಾಕಿಸ್ಕೊಂಡು ಹೋಗ್ಬಿಡುನು. ಹ್ಞೂ
ಹ್ಞೂ ಅಷ್ಟೇ ಮಾಡು. ಮತ್ತು ಆಕಿ ಮಗಳು ಬಂದಿಲ್ಲಲ್ಲ, ಮನೆಗೆ ಬಂದು ಮತ್ತೆ ಬೋಗನಿ ಹುಡುಕ್ತಾಳೆ. ಇಲ್ಲಿದ ಟೆಬ್ಬೆಗೆ ಹಾಕಿಸ್ಕೊ, ಆಕಿಗೂ ಆಕತಿ. ಏನು ಹುಡುಗರು ಬರ್ತಾವಂತ ಇಲ್ಲ ಹಾಸ್ಟೆಲ್ದಾಗಿಂದ?
ಏ ಇಲ್ಲಿ ಗಪ್ಪಿರಿ, ಅವಕ್ಕೇನ ಫ್ರೀ ಆಗೈತಿ ಏನು ರೊಕ್ಕ ತುಂಬಬೇಕಾಗಿಲ್ಲ ಏನಿಲ್ಲ. ಮತ್ತು ಅಲ್ಲೇ ಇರುವಲ್ಲ ಯಾಕೆ ಸುಳ್ಳ ಕರ್ಕೊಂಬರಾಕ ಕರ್ಕೊಂಡು ಹೋಗಾಕ ಬಸ್ಸಿಗೆ ರೊಕ್ಕ. ಹ್ಞೂ ಅವಕ್ಕೆಲ್ಲಿ ರೊಕ್ಕ ಬಡಿತಾರಿ, ಸುಮ್ಮನೆ ಇರ್ ನೀವು, ನಿಮಗೂ ರೊಕ್ಕ ಚಿಂತೆ ಇಲ್ಲ. ರೊಕ್ಕ ಎಷ್ಟು ಒಗಾತಿ ಮಾಡಿ ಇಟ್ಕೋತಾರ ಅಷ್ಟು ಚಲೋ ರೀ ಜೀವನಕ್ಕೆ. ಹ್ಞೂ
ನಿನ್ನಂಥ ಹೆಂಡ್ತಿ ಸಿಕ್ಕಳಲ್ಲ ರೀನಿ, ನನ್ನ ಬಾಳೆ ಬಂಗಾರ.
ತಗೋರಿ ಈ ಸೀರೆ ಓದು ಬಡೀರಕಿ. ಹ್ಞೂ ಮತ್ತು ಸ್ವಾದ್ರ ಮಾವನ ಸೀರೆ ಬಂದಿಲ್ಲ ಅಂತಾರೆ, ಹೋಗ್ರಿ.
ಯವ್ವ ಲಕ್ಷ್ಮಿ ತಗೊಳವ್ವ, ಇದು ಸ್ವಾದ್ರ ಮಾವನ ಸೀರೆ ಅಂತೇಳಿ ತೊಗೊಂಡು ಬಂದೀನಿ. ಮತ್ತು ಉಟ್ಕೊಳವ್ವ, ಹಂಗೆ ಒಗಿಬೇಡ. ಮಾವ ನಿಂಗೆ ಇಷ್ಟಪಟ್ಟು ಸೀರೆ ತೊಗೊಂಬಂದಾನ. ಮತ್ತು ನಮ್ಮ ರೀನವ್ವ ನಾನು ಹೋಗಿ ಇಬ್ಬರು ಚಂದ ನೋಡಿ ನಿಂಗೆ ಹಸಿರು ಬಣ್ಣದ ಒಪ್ತೈತೆ ಅಂತೇಳಿ ಹೋಗಿ ಹುಡುಕ್ಯಾಡಿ ತೊಗೊಂಬಂದವ್ವ ಸ್ವಾದ್ರ ಮಾವನ ಸೀರೆ ಅಂತೇಳಿ. ಚಂದ ಐತ್ವ. ಹಾಂ, ಏನು ಲಕ್ಷ್ಮಿ ಉಟ್ಕೊಳವ್ವ, ಗಂಡ ಮನ್ಯಾಗ ಒಳ್ಳೆ ಹೆಸರು ತೊಗೊಂಡು ಬಾ. ಕೊಟ್ಟ ಮನೆಗೆ ಹ್ಞೂ ಮೆಟ್ಟಿದ ಮನೆಗೆ ಅಂತಾರಲ್ಲವ, ಹುಟ್ಟಿದ ಮನೆನೋ ಮೆಟ್ಟಿದ ಮನೆನೋ ಅದು ನನಗೂ ಗೊತ್ತಾಗೋದಿಲ್ಲ ಅಂತಾರಲ್ಲ, ಒಳ್ಳೆ ಹೆಸರು ತೊಗೊಂಬಾ ಮಗಳ. ಹಾಂ ತಗೋ.
ಇರ್ವಾತ್ ಬಿಡ್ಬೇಕಲ್ಲ ಮಾವ, ನನಗೇನು ಆ, ಆ, ನೀ ಕೊಡ್ಬೇಕಂತೇನಿಲ್ಲ, ಪ್ರೀತಿಯಿಂದ ನೀವು ಮದುವೆಗೆ ಬಂದ್ರಲ್ಲ ಅಷ್ಟೇ ಸಾಕು. ಸ್ವಂತ ತಮ್ಮ ಅದವ, ಮನೆಗೆ ಬರ್ಲಿಲ್ಲ, ಮದುವೆಗೆ ಬಂದಿಲ್ಲ, ನೀವು ಬಂದಿರಲ್ಲ, ನಂಗೆ ಅಷ್ಟೇ ಖುಷಿ ಆಯ್ತು ಮಾವ. ಸೀರ್ಪಾರ್ ಏನು ಬೇಡ ಮಾವ ನಂಗೆ.
ಅಯ್ಯ ತಂಗಿ, ಅದೇಂಗಂತೀವ, ಸ್ವಾದ್ರ ಮಾವನ ಸೀರೆ ಕೊಡೋ ಪದ್ಧತಿ ಇರ್ತೈತಿ, ಅದಕ್ಕೆ ಕೊಡಾಕತ್ತೀನಿ, ತಗೋ ಇಟ್ಕೋ ಏನು. ಹ್ಞೂ.
ಯವ್ವ ನೋಡ್ಬೇಲ್ದು, ಅಯ್ಯೋ ಸೀರೆ ಒಂಥರ ತೆಳ್ಳಗೆ ತಪಂಡಾಗೈತೆ ಯವ್ವ. ಎಂಥ ಸೀರೆ ತಂದ ನೋಡ ಅನ್ನ. ಇವನು ಓದ್ ಹೋಗೋದು ಬರಲಿ, ಒಂದು ಚಲೋ ಸೀರೆ ತರಬಾರ್ದನ? ಇವನೇನ ಏನೇನ ಎತ್ಕೊಂಡು ಹೋಕ್ಕಾರ. ಈ ಕೆರ ರೇಣಿ ಅದಾಳಲ್ಲ, ಆ, ದೊಡ್ಡ ಇದದಾಳ ಹೋಯ್ನಿ. ಹ್ಞೂ, ಏನು ಮಾಡೋದು, ಯಾರಿಗೇನು ಹೇಳೋದು ಬಿಡ ಮಗಳ. ರೇಣಿದು ಮತ್ತು ದೇವಂದನ ನಡೀತತೆ ಹಿರಿತನ, ಅವ್ರು ಹೆಂಗೆ ಮಾಡ್ತಾರ ಹಂಗೆ ಹೋಗೋದು. ನಮ್ದೆಲ್ಲೈತಿ ಬಾಳೆ ಏನೋ. ನನ್ನ ಮೊಮ್ಮಗಳ ಚಲೋ ಮೆಟ್ಕೆತ್ತಿರಷ್ಟು ಸಾಕು. ನಮ್ಮ ಶಾರದವಂತೂ ಮೊದಲು ಭಾಳ ಕಷ್ಟಪಟ್ಟಾಳು, ಆಕೆ ಜೀವನದಾಗ ಸುಖ ಕಂಡ್ರಷ್ಟು ಸಾಕುವ. ಮತ್ತು ಇನ್ನು ನೀವು ಊರಿಗೆ ಹೋಕ್ಕೇನ? ಹ್ಞೂ ಬೇ, ನಾನು ಲಕ್ಷ್ಮಣನ ಮದುವೆ ಅಂತ ಉಳ್ದೀನಿ. ಇನ್ನು ನಾನು ನನ್ನ ಗಂಡನ ಹುಡ್ಕಾಕ್ ಹೋಕ್ಕೇವಿ. ನಾನು ಶಾರದಕ್ಕ ನಾ ಇಲ್ಲೇ ಇರ್ತೀನಿ, ನೀನು ಲಕ್ಷ್ಮೀ ನಟ ಅಲ್ಲಿ ಜ್ಯೋತಿ ನಟ ಒಗಾತಿಂದ ನೋಡ್ಕೋಬೇ. ಹ್ಞೂ ಆಯ್ತು, ನಿಮ್ಮ ಅಕ್ಕ ಒಬ್ಬಾಕೆ ಕಾಳು ಹೆಣ್ಮಗಳನ್ನ ಕಳಿಸಿ ಆಕಿಗೂ ದುಃಖ ಆಕ್ಕಿರ್ತೈತಿ, ನೋಡ್ಕೋತಿರೋದಿಲ್ಲ. ನೀನು ಇದನ್ನು ಮಾಡು, ಆಕಿ ಜೊತೆ ಒಂದು ನಾಲ್ಕು ದಿನ ಇದ್ದು ಅಲ್ಲೇ ಬೆಂಗ್ಳೂರಿಗೆ ಹೋಗಿ ನಿನ್ನ ಗಂಡನ ಹುಡುಕ್ರಿ. ಹ್ಞೂ, ಸಿಕ್ಕರ ಆಸ್ತಿ ಪಾಸ್ತಿ ಅಡ್ ತೊಗೊಂಡು ಉಳ್ದೆ ಅಂದ್ರೆ ನಿನ್ನ ಜೀವನದಾಗ ನೀವು ಉಳಿತಿ. ಹ್ಞೂ ಯವ್ವ, ಅಷ್ಟೇ ಮಾಡ್ತಾನೆ. ಯವ್ವ ನಾ ಹೋಗಿ ಬರ್ತೇನೆ ರೀ. ಹ್ಞೂ ನಡ್ರಿ ನನ್ನ ಮನೆಗೆ ಎಲ್ಲರೂ ಊಟ ಮಾಡಂತ್ರ ಅಂತ ಇದನ್ನು ಮಾಡ್ಸೇನಿ, ಶಿರಾ ಬದ್ನಿಕಾಯಿ ಪಲ್ಯ ಅನ್ನ ಸಾರು ಅಡುಗೆ ಮಾಡ್ಸೇನಿ, ಎಲ್ಲರೂ ಉಂಡು ಮತ್ತು ಬೀಗ್ರ ನೀವಟ ನಿಮ್ಮ ಹುಡುಗರಿಗೆ ಮನ್ಯಾಗ ಮಕ್ಳು ಬಂದಿಲ್ಲ ಮಗ ಬಂದಿಲ್ಲ ಅಂತಾರೆ, ಅಟ್ ಕಟ್ಕೊಂಡು ಹೋಗ್ರಿ. ಹ್ಞೂ ಬ್ಯಾಡ್ರಿ, ಎಲ್ಲಿದು ನಮಗೆ ಮಗಳನ್ನ ಬಿಟ್ಟು ಹೋಗತ್ತಲ್ಲ, ಅದ ಸಂಕಟ ಆಗತೈತಿ. ಇನ್ನೆಲ್ಲಿ ಅಡುಗೆ ಕಟ್ಕೊಂಡು ಹೋಗೋದು? ಮನೆಗೆ ಬರ್ತೇವೆ ನೋಡ್ರಿ, ಮನೆಗೆ ಬಂದು ಎಲ್ಲರೂ ಉಂಡು ಬರ್ತೀವಿ. ಹ್ಞೂ ಹ್ಞೂ ನಡ್ರಿ ಹಂಗಾರೆ ಹೊತ್ತಕತಿ. ಯಪ್ಪ ಮನು ಕರ್ಕೊಂಡು ನೀನು ಹಿಂತಿನ ನಡ್ರಿ, ಆ, ಗಾಡಿ ಹತ್ತು ನಡ್ರಿ. ಅಲ್ಲೇ ನಮ್ದು ಎಲ್ಲರೂ ಟಾಟಾ ಏಸ್ ಗಾಡಿ ಐತ್ಲ, ಅದನ್ನ ಹತ್ತು ನಡ್ರಿ. ಆ, ಬ- ಇದು ಅಲ್ಲೇ ಇನ್ನೊಂದು ಗಾಡಿ ಮಾಡ್ಯಾರಲ್ಲ ಬಾಡಿಗೆದು, ಅದನ್ನ ನೀವು ಹತ್ರಿ. ನನ್ನ ಮಗ ಸಣ್ಣವ ಇದನ್ನ ನಮ್ದು ಹೊಡಿತಾನ, ನಮ್ಮ ಸೊಸಿ ಕರ್ಕೊಂಡು ನಾವು ಮುಂದೆ ಹೋಗ್ತೀವಿ, ನೀವೆಲ್ಲರೂ ಹಿಂದಿನ ಗಾಡಿಗೆ ಬರ್ರಿ. ಹ್ಞೂ
ಹಾಂ ಬೀಗ್ರ, ಆತ್ರಿ.
ಎಲ್ಲ ಊಟ ಉಪಚಾರ ಮುಗಿದು ಮಗಳನ್ನ ಬಿಟ್ಟು ಅವ್ರ ಮನೆಗೆ ಅವ್ರು ಹೋಗ್ತಾರೆ. ಆ, ಲಕ್ಷ್ಮಿ ಇಲ್ಲೇ ಮನುಗಳ ಮನೇಲೆ ಉಳಿತಾಳ. ಇನ್ನು ಮುಂದೆ ಲಕ್ಷ್ಮಿ ಜೀವನ ಹೆಂಗಿರುತ್ತೆ ನೋಡ್ರಿ. ಹಂಗನ ಶಾರದಾನ್ ಜೀವನನ ನೋಡಿ ಮಿಸ್ ಮಾಡಬೇಡಿ. ಕತಿ ಬೇರೆ ಅಲ್ಲ, ಅದ ಕತಿ. ಯಾಕಂದ್ರೆ ಮಗಳು ದೊಡ್ಡಕ್ಕೆ ಆದ್ಮೇಲೆ ಮಗಳನ್ನ ಕೊಟ್ಟಿದ್ದು, ಮಗಳು ಅಲ್ಲಿ ಬಂದಿರೋದು. ನಿಮಗೆ ನನಗೆ ಯಾಕೋ ಲಕ್ಷ್ಮಿ ಗೊಂಬಿ ಸೀರೆ ಉಡ್ಸೋದು ಭಾಳ ಹಿಂಸೆ ಆಗತೈತಿ. ಇಲ್ಲಿ ಬಾಜು ಕದಾಳಲ್ಲ ಮಾನಸಿ, ಮತ್ತು ರೇಣವು ಆ ಥರ ಗೊಂಬಿನ ನಾನು ನೀಡಂದ್ರೆ ಇಡ್ತೀನಿ. ಯಾಕಂದ್ರೆ ನನಗಿದು ಭಾಳ ಕನ್ಫ್ಯೂಸ್ ಆಗತೈತಿ. ಇದಕ್ಕೆ ಸೀರೆ ಉಡ್ಸೋದಾಗ್ಲಿ, ಲಕ್ಷ್ಮೀ ಇದಕ್ಕೆ ನಾ ಗೊಂಬಿದಕ್ಕೆ ಒಂದು ಬೇರೆ ಸೀರೆ ಉಡ್ಸಿ ನಾನು ಮಾಡ್ತೀನಿ. ಅದಕ್ಕೆ ಈ ಥರ ಗೊಂಬೆ ತಗೋ ಅಂತಂದ್ರೆ ನಾನು ತಗೋತೀನಿ ನಿಮ್ಮ ಅನಿಸಿಕೆ ಪ್ರಕಾರ. ಇಲ್ಲ ಈಕೆ ಇರಲಿ ಅಂದ್ರೆ ನನಗೆ ಈಕೆ ಪ್ಯಾಂಟ್ ಅಂಗಿನ ನಾಳೆ ಗಂಡ ಮನ್ಯಾಗ ಚಂದ ಅನ್ಸಲ್ಲ. ಅದಕ್ಕೆ ಒಂದು ಮಾತು ನಿಮ್ಮನ್ನು ಕೇಳ್ತಾ ಇದ್ದೀನಿ, ನೀವು ಹ್ಞೂ ಅಂದ್ರೆ ನಾನು ಇದೇ ಥರ ಗೊಂಬಿನ ತಗೋಬೇಕು ಅನ್ಕೊಂಡೇನಿ. ಏನಂತೀರಿ? ಲಕ್ಷ್ಮಿನ ಬದಲಾಯಿಸ್ಬೇಕು ಅನ್ಕೊಂಡಿದ್ದೀನಿ. ಅಲ್ರಿ, ಆಕಿ ಬರಲೇ ಇಲ್ಲ ನೋಡ್ರಿ ಮಾನಸಿ. ಅಲ್ಲ, ಮಾನಸ ಬರ್ಬೇಕಲ್ಲ ಮನ್ಯಾಗ, ಇನ್ನು ಹೊರೆ ಸಾಕಷ್ಟೈತಿ ಮದುವೆಗೆ ಅಂತೇಳಿ ಎಲ್ಲ ಹೊರೆ ಹಂಗೆ ಬಿಟ್ಟು ಹೋಗೀವಿ. ಮಾ ಮಾನಸಿ ಬರಲೇ ಇಲ್ಲ, ಏನು ಮಾಡೋದು ಹೇಳ್ರಿ ನೀವು?
ಏ ಬಂದ್ರೆ ಬರ್ತಾಳೆ, ಬರ್ದ್ರೆ ಇಲ್ಲ ಬಿಡು. ಒಂದು ತುತ್ತು ಒಂದು ಅಕ್ಕಿ ಒಪ್ಪತ್ತಿನ ಹೂ ಕೂಳು ಉಳಿತ. ಏನು ನೀನು ಮತ್ತೆ ಅಡುಗೆ ಕಟ್ಕೊಂಬರ್ತಾನೆ ಅಂದಿಲ್ಲ, ಕಟ್ಲಿಲ್ಲನ?
ಅಯ್ಯ ಪಡಪೋಸಿ ಮಕ್ಕದಾವ ಅವೆಂತ ಬೀಗ್ರ ಬಿಡ್ರಿ, ಅವತ್ರ ಬೀಗರ್ ಕಟ್ ಬೆಂಕಿ ಹತ್ಲಿ, ಅವನ್ನ ಚಂದ ಮಾಡಿ ಬರಲಿ. ಹಾಂ ಅಯ್ಯ ನಾನು ರಗಡ್ಸಲ ಏನ್ರಿ ಅವ ಸುತ್ರಿಗ್ಯಾರ ಸುತ್ರಿಗ್ಯಾರ ಏನ್ರಿ ಕುಂತಾಗ. ಅಯ್ಯ ಮತ್ತು ನಮಗೂ ಒಂದು ಒಂದು ಎರಡು ಡಬ್ಬ್ಯಾಗ ಊಟ ಕಟ್ಬಿಡ್ರಿ ನಾವು. ಮತ್ತು ಆತ ಈಕೆ ಬಾಂಡೆ ಸಾಮಾನು ಕೊಟ್ಟಿದ್ರ ಲಕ್ಷ್ಮಿ, ಆ ಕಂಡಪಟ್ಟೆ ಡಬ್ಬಿದ್ದು ಹೊಸಾವ. ಮತ್ತು ನಾವು ಕೊಟ್ಟು ಕಳಿಸ್ತವ್ರಿ, ಬೇಕಾರೆ ನೀವು ಬ್ಯಾಗಡೆ ಹಾಕಿ ಕೊಡ್ಬೇಕಾರೆ ಒಯ್ತೀವಿ. ಮತ್ತು ನಮ್ಗಟ್ಟ ಅಡ್ಗೆ ಕಟ್ಟಿಬಿಡ್ರಿ, ಮನೆಗೆ ಹೋಗಿ ಹುಡುಗರ್ದಾವು ಎಳೆ ಆಕತಿ ಮಳೆ ಮಾರ್ದಿನ ಹೋಗಿ ಮಾಡ್ಕೋತೇವಂತ ಅಂದ್ರೆ ಹ್ಞೂ ಹ್ಞೂ ಅಂದಾಕಿ ಪರ್ಸೆಂಟ್ ಬೋಸಡಿ ಬರುವಾಗ ಅಡ್ಗಿನ ಕಟ್ಲಿಲ್ರಿ. ಅದ ತಮ್ಮ ಬೀಗರಿಗೆ ಕಟ್ಕಟ್ ತುಂಬ ತುಂಬ ಕಳ್ಸಿಲ್ಲ ಅವ್ರು ಬ್ಯಾಡ ಬೇಡ ಅಂದ್ರು. ನಮಗೆ ಕಟ್ಲಿಲ್ಲ ನೋಡ್ರಿ, ಎರಡು ಸಕ್ಕಿನ ಹತ್ತಿದಾಳಕಿ. ಹಾಂ ಆಕಿ ಏನ ಜೀನ್ ಹಂಕಿರ್ಬೇಕಾಕಿ ಬಿಸಿರಿ.
ಕಟ್ಲಿಲ್ಲ ಇರುವತ್ತು ಹಾಳ್ವಾವಿ ಬೀಳ್ಬಾರ್ದು ಬಿಡು. ಆತ ಮತ್ತು ಇದನ್ನು ನಡಿ, ಅನ್ನಕ್ಕಿಟ್ಟು ಸಾರು ಮಾಡು. ನಾನು ಹೊಟ್ಟೆ ಹಸ್ತೈತಿ ಯಾಕೋ, ಅನ್ನ ಸಾರು ಮಾಡಿಬಿಡು.
ತಡ್ರಿ, ಜ್ಯೋತಿ ಬಂದ ನೋಡ್ತೇನೆ, ಆಕಿನ ಹಸ್ತೇನೆ. ನಾ ಎಲ್ಲಿ ಮಾಡಲಿ, ನನಗರ ಕೈ ಕಾಲು ಹರಿಯಾಗತ್ತಾವ ನೋಡಿದಿಂದ ಅಲ್ಲಿ ಕಸ ಅಲ್ಲೇ, ಇಲ್ಲಿ ಕಸ ಇಲ್ಲೇ. ಈಕೆ ಜ್ಯೋತಿರ ಏನು ಮಾಡಕತ್ತಾಳ ಯಾರಿಗೆ ಗೊತ್ತ? ಜ್ಯೋತಿ ಜ್ಯೋತಿ
ಅನ್ನಂಗೆ ಅವು ಯಾಕೆ ಬರಲಿಲ್ಲ? ಮತ್ತು ಈಕಿನೂ ಮಾನಸವು ಅಲ್ಲೇ ಉಳಿದ್ಲು.
ಅಯ್ಯಯ್ಯ ಆಕ್ಯಾರ ಈಕಿ ಶಾರದವನ ಹೆಚ್ಚಿನ ಆಗೈತಿ. ಆ ಶಾರದವ್ವ ಮಗಳನ್ನ ಕಳಿಸಿ ಬಿಕ್ಕಿ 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 ಅಳಾಕತ್ತಾಳ. ಅದನ್ನ ನೋಡಿ ಅವ್ರ ಅವ್ಗೂ ನಿಂದ್ರಕ್ಕಾಗತ್ತು, ಈಕಿಗೇನು ಮಾನಸವ್ಗೂ ನಿಂದ್ರಕ್ಕಾಗಲಿಲ್ಲ. ನಮ್ಮ ಅಕ್ಕನ ಜೊತೆ ಒಂದು ನಾಲ್ಕು ದಿನ ಉಳಿತೀವಿ, ನಮ್ಮ ಅಕ್ಕ ಒಬ್ಬಾಕೆಗೆ ಮಗಳನ್ನ ಕಳಿಸಿ ಅಳಾಕತ್ತಾಳು, ಆಕೆ ಮನಸ್ಸಿಗೆ ನೆಮ್ಮದಿನ ಸಿಗುದಿಲ್ಲ, ಒಂದಿಟ್ಟು ನಮ್ಮ ಲಕ್ಷ್ಮಿ ನೋಡ್ಕೊರಂತೇಳಿ ಹೇಳಿಲ್ಲ. ಆತು ಅಂತೇಳಿ ಎಲ್ಲರೂ ಊಟ ಮಾಡಿ ಜೋರು ನಿದ್ದೆ ಬರತೈತ್ರಿ. ಹೋಗಿ ಒಂದು ತಾಸು ಮೊದಲು ಮಲ್ಕೋತೀನಿ. ಹ್ಞೂ ನೀವು ಹೋಗ್ರಿ, ನಿಮ್ದೇನು ಹಾರೆ ಐತ್ಲ ಹೊರಗಿಂದ ನೋಡ್ಕೊಳ್ರಿ. ಮಾಮ ಅಕ್ಕ ಯಾಕೆ ಕರೆದ್ರಿ ನನ್ನ?
ಯವ್ವ ನಾನೆಲ್ಲಿ ಕರೀಲಿಲ್ಲ ನಿನ್ನ. ಮತ್ತು ನಿಮ್ಮ ಮೊಯ್ನಿ ಕ ನಿಮ್ಮ ಅಕ್ಕ ಕರೆಯಾಕತ್ತಾಳ ನೋಡು.
ಏನಕ್ಕ ಯಾಕೆ ಕರೆದಿ? ಯವ್ವ ಮನ್ಯಾಗ ಏನು ಅಡಿಗೆ ಐತನ? ನನಗರ ಬ್ಯಾಸರ ಬಂದೈತ್ರಿ. ಭಾಳ ಕಸ ಪರಸಿ ಓಡಾಡಿ ಮಾಡೋದು ಹರಿಯಾಗೆಲ್ಲ ಮಾಡ್ಕೊಂಡು ಹೋಗಿನಿ. ಮದ್ವೆಗೆ ಹೋಗಿ ಬರ್ಕೊಡ್ದ ಸುಸ್ತಾಗೈತಿವ. ಒಂದು ಅನ್ನ ಮಾಡಿ ಸಾರು ಮಾಡು, ಬ್ಯಾಳಿ ಸಾರು ಮಾಡು, ತೊಗರಿ ಬೇಳೆ ಹಾಕೊಡುವ ಕಂಡಾಪಟ್ಟಿ ತುಟ್ಟಿ, ಅದಕ್ಕೆ ಚೆನ್ನಾಗಿ ಬೇಳೆ ಹಾಕಿ ಮಂದಾಗ ಸಾರು ಮಾಡಿ, ಮತ್ತು ಅಲ್ಲೇ ಇವನಿಟ್ಟು ನುಚ್ಚಕ್ಕಿ ರೇಷನ್ ಅಕ್ಕಿಯಾಗ ನುಚ್ಚಕ್ಕಿ ಬಂದಿದ್ದು ಒಣದ ಹಸ್ರು ಮಾಡಿಟ್ಟೇನಿ, ಅವನ್ನ ನುಚ್ಚಕ್ಕಿ ಹಾಕಿ ಅನ್ನ ಮಾಡು, ಉದೂರಾಗಿ ಮಾಡುವ ಬುಳು ಬುಳು. ಮತ್ತು ಏನು ಅನ್ನ ಮಾಡಿ ಅಟ ಮನೆ ಕಸ ಅಂದ್ಬಿಡು, ಕಸ ಹೊಡೆದು ಬಾಗ್ಲ ಕಸ ಹೊಡೆದು ನೀರು ಕೊಜ್ಜಿಬಿಟ್ಟೆ ಅಂದ್ರೆ ಕೆಲಸ ಮುಗಿತಾ. ಒಂದು ಎರಡು ಕಪ್ ಚಾ ಮಾಡಿ ತಲಿ ಚಿಟ್ಟು ಹಿಡಿದು ಹೋಗೈತೆ ಅಲ್ಲಿ. ಏನು ಮಳಿನೋ ಏನು ಮದುವೆಯೋ, ಅಯ್ಯೋ ನನಗರ ಸಾಕು ಸಾಕಾಗಿ ಹೋತೇವಲ್ಲ ಜೊತೆ. ಅದಕ್ಕೆ ಒಂದಿಟ ಮಾಡಿಬಿಡುವ, ನಿಮ್ಮ ಪುಣ್ಯ ಕಟ್ಕೊಡುವ. ಅಯ್ಯೋ ನಂದ ನಾಳೆ ಪೇಪರ್ ಇತ್ರಿ, ಭಾಳ ಓದ್ಕೋದಿತ್ತಕ್ಕ. ಅದಕ್ಕೆ ನಾನು ನೋಟ್ಸ್ ಬರೆಯಕತ್ತಿದ್ದೆ. ಆ ನೋಟ್ಸ್ ಎಲ್ಲ ಬರೆದು ಏನು ಕುತ್ಕೊಂಡು ರಾತ್ರೆಲ್ಲ ಓದ್ಕೋಬೇಕು. ನಾಳೆ ಪೇಪರ್ದಾವ, ನೀವು ಇವತ್ತೊಂದಿನ ಮಾಡಿಬಿಡ್ರಿ. ನಮ್ಮವ್ವ ಬರಲಿಲ್ಲಲ್ಲ, ನಮ್ಮವ್ವ ಬಂದಿದ್ದಂದ್ರೆ ಎಲ್ಲ ಮಾಡ್ತಿದ್ಲು.
ನಾನು ಒಬ್ಬಾಕಿ ಅಂದ್ರೆ ನಂಗೆ ಭಾಳ ಬ್ಯಾಸರ ಆಕೈತಿ. ನಂಗೆ ಅನ್ನ ಸಾರ ಮಾಡಿನೂ ಗೊತ್ತಿಲ್ಲ. ನೀವು ಮಂದಗ ಮಾಡನ್ನತ್ತರಿ. ನೀವೇನಾರ ಮಾಡಂದಾಗ ನಮ್ಮ ಅವ್ವ ಮಾಡಿಬಿಡ್ತೇವ, ನಾನು ಹತ್ರ ಸನೇಕ ಹೋಗಿರ್ಕಿಲ್ಲ. ನಂಗೆ ಗೊತ್ತಾಗಿಲ್ಲ ಅಕ್ಕ. ನೀನ ಮಾಡಕ್ಕ ನಾ ಎಲ್ಲ ಮನೆಯೆಲ್ಲ ಕಸ ಹೊಡೆದು, ಬಾಗ್ಲ ಕಸ ಹೊಡೆದು, ನೀರು ಗೊಜ್ಜಿ ಚಾ ಮಾಡಿ ನಿಮ್ಗೆ ಚಾ ತಂದು ಹಾಕ್ಕೊಡ್ತೇನೆ. ಅನ್ನ ಒಂದ ಸಾರೊಂದ ನೀ ಮಾಡಕ್ಕ, ನಂಗೆ ಅಷ್ಟು ಮಾಡಕ್ಕೆ ಬರುದಿಲ್ಲ. ಯಾವ ತಿನ್ನಂದ್ರೆ ತಟ್ಗಂಟ್ಲೆ ತಿಂತಿ, ಮಾಡಕ್ಕೆ ಒಲ್ಲೆ ಅಂತೀರ? ನನಗರ ಕೈ ಕಾಲು ನಿತ್ತ ಬಳ ಬಳ ಅನ್ನತ್ತಾವ. ಈಗ ನಿನ್ನ ಜೊತೆ ನಿಂದ್ರು ಇಷ್ಟು ಮಾತಾಡ್ಕೊಂತ ನಿಂದ್ರದ್ ನೀವು ಹ್ಞೂ ಅಂದಿದ್ದಂದ್ರೆ ಹೋಗಿ ಮಕ್ಕೊಂಡಿನಿ ಅಂದ್ರೆ ಒಂದು ಹದಿನೈದು ನಿಮಿಷ ನಿದ್ದೆ ಹಾಕಿತ್ತಂದ. ಏನು ಕಾಡ್ತೀಯವ ನೀನು? ಹೋಗಿ ಹಂಗೆ ಮಾಡ್ತೇವೆ ಮಾಡು. ನಾ ಹೇಳ್ಕೊಡ್ದ ಅಂದ್ರೆ ಈ ಟೈಮ್ ಎಷ್ಟಾಗೈತಿ? ಹಾಂ, ಐದು ಗಂಟೆ ಆಗೈತಿ. ಆರೂವರೆಗೆ ಆತನ ಮನೆಯೆಲ್ಲ ಕಸ ಹೊಡೆದು ನೀರು ಬಾಗ್ಲ ಕಸ ಹೊಡೆದು ನೀರು ಗೊಜ್ಜಿ ಚಾ ಮಾಡಿ ಆರು ಗಂಟೆಗೆ ನಾನು ಚಾ ಕುಡಿಯಕ್ಕೆ ಎಬ್ಸ್ಬೇಕು. ಹಂಗೆ ಮತ್ತು ಹಿತ್ಲಾಗ ನೀರುಳ್ಳಿ ಹಾಕಿಬಿಡು ಒಂದಿಟ. ಇವಾಗ ಕೈಗಾಲ್ಗೆ ಬಿಸಿ ನೀರು ಬೇಕು, ಈಗ ತಂಪು ಹವಾ ಬರ್ತೈತಿ, ಅತ್ತ ನೀರುಳ್ಳಿ ಹಾಕಿಬಿಡು. ಆಮೇಲೆ ಅನ್ನ ಮಾಡಿ ಸಾರು ಮಾಡಿಬಿಡು. ಉಪ್ಪಿನಕಾಯಿ ಮಾವಿನಕಾಯಿ ಐತೆ ನೋಡಿ, ಒಂದು ತೋತಾಪುರಿ ಮಾವಿನಕಾಯಿ ತಂದಿನಿ, ಅದನ್ನ ಹೆಂಚಿ ಉಪ್ಪಿನಕಾಯಿ ಹಾಕ್ಕೊಡೊಂದು. ಉಪ್ಪಿನಕಾಯಿಗೆ ಏನಿಲ್ಲ, ಸಾಸ್ಮೆ ಅರ್ದಿಟ್ಟನಿ, ಒಂದಿಟ್ಟು ಕಾಸಿ ಎಣ್ಣೆ ಹಾಕು, ಒಂದಿಟ್ಟು ಉಪ್ಪ ಮತ್ತು ಖಾರ ಹಾಕಿ ಕಲಿಸಿಟ್ಬಿಡು, ಚಲೋ ಆಕತಿ ತಿನ್ನಾಕ. ಇಷ್ಟು ಮಾಡಿ ಹೋಗು. ನೀವು ಏನು ಕಡದ ಕಟ್ಟಿ ಹಾಕ್ಬೇಕಾಗಿರೋ ಅಟ್ರಾಗೈತಿ. ಹೋಗುವ ಹೋಗು, ಮುಂದಿನ ದಗ್ದ ಮಾಡು.
ಲಲ್ಲಾ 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 ಲಲ್ಲಾ. ಪ್ರೀತಿ ಏಕೆ ಭೂಮಿ ಮೇಲಿದೆ, ಬೇರೆ ಎಲ್ಲೂ ಜಾಗವಿಲ್ಲದೆ, ನಿನ್ನೇಕೆ ಪ್ರೀತಿ ಮಾಡಿದೆ, ನಿನ್ನ ಹಾಗೆ ಯಾರು ಇಲ್ಲವೇ, ಪ್ರೀತಿಸಲು ಕಾರಣವು ಹೇಳುವೆಯಾ, ಪ್ರೀತಿಸಲು ಕಾರಣವೇ ಹೃದಯ.
ನಿಂದ್ರಲ್ಲ ಇಲ್ಲಿ.
ಏನಿವ ನನಗೆ ಲಾಗಿ ಏನಕತಿ? ಯಾಕ ನನ್ನ ಹೆಸರು ಎಷ್ಟು ಚಂದ ಸಂಜೆ ಅಂತೈತಿ, ಲಾ ಅಂತ ಯಾಕೆ ಕರೆಯಕತ್ತಿ ನನಗೆ?
ಏನು ಮನಮತ ಅನ್ಲೇನ? ನನ್ನ ಮಗ ನೀ, ನಾ ಹಡ್ದಾಗ ನೀ ಇಲ್ಲಿ ಬಂದಿದ್ದಿ, ಏನು ಮಾಡಾತಿ ಏನು ಬಿಡಾತಿ ಅನ್ನೋದೊಂದಿಷ್ಟು ಖಬರ್ ಐತೆ ನಿನ್ ಜನ್ಮಕ್ಕ?
ಯವ್ವ ಯಾಕೆ ಹಿಂಗೆ ಯಾಕೆ ಮಾತಾಡಕತ್ತಿ ನೀನು? ಹಾಂ, ಅಡ್ಡ ತಿಡ್ಡ ಯಾಕೆ ಮಾತಾಡಕತ್ತಿ? ನಾನು ಈಗಾರ ಬರಾಕತ್ತೀನಿ, ಬಾಗಿಲ್ಗೆ ನಿಂತ ಒದ್ರತ್ತಿಲ್ಲ, ಒಳಗೆ ಬರ್ಬೇಕೋ ಬೇಡನ?
ಹೌದ್ಲಾ? ಹೌದು. ಅವು ಅದಕ್ಕೆ ಏನಾರ ಹೇಳಿ ಮೈಯೆಲ್ಲ ಉರಿತೈತಂತ. ನಿಮ್ಮ ಸ್ವಂತ ಅಕ್ಕನ ಮದುವೆಗೆ ಬರ್ಲಿಲ್ಲಲ್ಲ, ಎಲ್ಲಿ ಹಾಳಾಗಿ ನಿಸ್ವಂತಾಗಿ ಹೋಗಿದ್ದಿ?
ಯವ್ವ ಬರಲಿಲ್ಲಲ್ಲ, ನಾನೇನು ಬೇಕಂತ ಏನು ಬಿಟ್ಟಿಲ್ಲ. ನಿಜವಾಗ್ಲೂ ಬೇ ನಿನ್ನ ಮೇಲೆ ಆನೆಗೂ ನಾನು ಟೆಸ್ಟು ಬೇಕಾದ್ರೆ ಹೋಗಿ ಸಾಲ ಕೇಳು, ನಾನು ಯಾಕೆ ಸುಳ್ಳು ಹೇಳಿ? ಈಗ ಬರ್ದು ಬರಾತಿದ್ನಿ, ಮತ್ತು ಇನ್ನೇನು ಟೈಮ್ ಆಗಿ ಹೋಗ್ಬಿಟ್ಟೈತಿ, ಏನು ಮಾಡಲಿ, ನಮ್ಮ ಮದ್ವೆಗೆ ಎಲ್ಲೇ ಮನ್ಯಾಗ ಯಾರು ಇರುದಿಲ್ಲ ಅಂತೇಳಿ ನಾನು ಮನಸ್ಸಿಗೆ ಬೇಸರ ಮಾಡ್ಕೊಂಡು ಹಂಗೆ ಒಂದು ಏನೋ ಹಾಡು ಹಾಡ್ಕೊಂತ ಬರಾಕತ್ತಿದ್ನಿ, ನಮ್ಮ ಅಕ್ಕನ ಮದ್ವೆ ನಂಗೆ ನೋಡೋಕ್ಕಾಗಲಿಲ್ಲ ಅಂತ. ನನಗೂ ಐತಿ ಬೇ ಅಕ್ಕ ಅನ್ನೋದು, ಆದ್ರೆ ಏನೋ ಅಟ್ ಸಿಟ್ಟು ಮಾಡ್ತಿರ್ತೇನೆ ಅಷ್ಟೇ. ನಿಜವಾಗ್ಲೂ ಬೇ ಬೇಕಾದ್ರೆ ಹೋಗಿ ನೀ ಸಾಲ ಕೇಳು, ಮುಗೀತು ನಂದು ಟೆಸ್ಟ್ ಎಕ್ಸಾಮ್. ಇನ್ನು ನಾನು I T I ಹಚ್ಚಕ್ಕೆ ಪರ್ಮಿಷನ್ ಕೊಟ್ರು, ಅದಕ್ಕೆ ಅದನ್ನು ಬರೆಯೋದಿತ್ತು ಇವತ್ತು ಇತ್ತದು. ನಾನಾರ ಏನು ಮಾಡಲಿ, ನಾನೇನು ಬೇಕತ್ತ ಬಿಟ್ಟಿಲ್ಲ ಬೇ, ನಿಜವಾಗ್ಲೂ ನಿನ್ನ ಮೇಲೆ ಆನೆಗೂ ನಾ ಬಿಟ್ಟಿಲ್ಲ ಯವ್ವ.
ಏನಾರ ಮಾಡ್ಕೊಂತ ಹಾಳ್ಗುಂಡಿ ಬಿದ್ಕೊಂಡು ಹೋಗು. ನೀ ಎಷ್ಟು ಹೇರು ಅಷ್ಟ ನಿನ್ನ ಮಂಡತನ ಒಟ್ಟನೆ ತಿರುಗುದಿಲ್ಲ. ಅದೇಂಗನೋ ಅವಳೆ ಜವಳೆ ಹುಟ್ಟಿದ್ರ ಕರೆ ತಮ್ಮಿದ್ದಂಗೆ ಅನ್ನಿಲ್ಲ, ಅನ್ನಿದ್ದಂಗೆ ತಮ್ಮಿಲ್ಲ. ಹ್ಞೂ ಎಲ್ಲ ಒಂಥರ ವಿಚಿತ್ರವಾಗದ ರೀ ಮಕ್ಕಳು. ಏನು ಮಾಡೋದು ನನ್ನ ಹಣೆ ಬರಕ ಅಂಥದ್ದು ಜಲಮ. ಮಕ್ಕಳಿಂದ ನೆಮ್ಮದಿ ಕಾಣ್ತೇನೆ, ಗಂಡ ಅತ್ತಿಯಿಂದ ನರಕ ಅನ್ಭವಿಸೇನೆ ಅಂತ ಅನ್ಕೊಂಡೇನಿ. ಆದ್ರೆ ನೋಡಿರ ಮಕ್ಕಳಿಂದ ನೆಮ್ಮದಿ ಇಲ್ಲ, ಇತ್ತು ಗಂಡನಿಂದನೂ ನೆಮ್ಮದಿ ಇಲ್ಲ. ನನ್ನ ಜೀವನನ ಇಂಥದ ಅಂತಂತರ ಆಗಿ ಹೋಗ್ಬಿಟ್ಟೈತಿ. ಏನು ಮಾಡ್ಬೇಕನ್ನೋದು ತಿಳಿವಾತು. ಎಷ್ಟಂತ ಯಾರಿಗೆ ಅಂತ ಬಡ್ಕೊಲಿ ನಾನು, ಎತ್ತಂತ ಬಡ್ಕೊಲಿ ನಾನು? ನಂದು ಎಲ್ಲ ಕಡೆ ಜಲಮ ನಂದ ಬಡ್ಕೊಂಡು ಬಡ್ಕೊಂಡು ಸಾಯಕತ್ತೈತಿ. ನಾಳೆ ನನ್ನ ಮಗಳು ಕೊಟ್ಟ ಮನೆಗೆ ಹೆಂಗಿರ್ತಾ ಅಂತ ನನ್ನ ಚಿಂತೆ ಐತೈತಿ. ಇವು ನೋಡ್ರ ತೈ ತಕ್ ತೈ ತಕ್ ಅಂತ ಕುಣಿಯಾಕತ್ತಾನ.
ಯಾಕ ಆಗಿದ್ದಾಗೋತ್ ಬಿಡ್ಬೇ, ಇನ್ನು ಏನು ಬಾಯ್ ಮಾಡ್ರಿ ಏನಾಗೋದೈತಿ? ಅಲ್ಲ, ಅವಂಗ ಬರೋ ಇಷ್ಟ ಐತಿತ್ತಂದ್ರೆ ಹೆಂಗಾರ ಮಾಡಿ ಬರ್ತಿದ್ದ. ಅವ್ನ್ ಬರೋ ಇಷ್ಟ ಇಲ್ಲ ಮತ್ತು ಅಕ್ಕನ ಮೇಲೆ ಕಾಜಿ ಇಲ್ಲ ಅಂದ್ಮೇಲೆ ಅವ್ನು ಬಂದೇ ಇಲ್ಲ. ಸುಳ್ಳ ನೀನು ಯಾಕೆ ತಲೆ ಒಡ್ಕೋತಿ ಹೇಳಿ?
ಚಿಗವ್ವ, ನೀ ಬಂದಿಲ್ಲ ಅಟ್ಟ ಸುಮ್ಮಿರು. ಉರಿ ಬೆಂಕಿಗೆ ತುಪ್ಪ ಆಡ್ ಸುರಿಬೇಡಿನ. ಸುರಿದೆ ಅಂದ್ರೆ ಮತ್ತೆ ದಗ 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 ಹತ್ತತಿ. ನೀನು ಗೊತ್ತಿಲ್ಲ ನಿಮ್ಮ ಅಕ್ಕನ ಕೈಗುಣ. ಹಾಂ, ಏನಾರ ತಪ್ಪು ಮಾಡಿದ್ರು ಬೈಯೋದ, ತಪ್ಪು ಮಾಡ್ದಿದ್ರು ಬೈಯೋದನ. ಈಕಿ ಕಡೆಯಿಂದ ಬೈಸ್ಕೋದ ಬೈಸ್ಕೋದ ನೀ ಉರಿ ಬೆಂಕಿಗೆ ತುಪ್ಪ ಸುರಿಯಾಕ ಬಂದಾಳೆ.
ಅಲ್ಲಲ್ಲ, ನಾನು ನಿಮ್ಮ ಸಣ್ಣ ಓದೀನಿ, ಯಾವ ರೀತಿ ಮಾತಾಡ್ತಿಲ್ಲ ನೀನು? ದೊಡ್ಡವ್ರ ಸಣ್ಣವ್ರು ಅನ್ನೋದೊಂದು ಈಟು ಮರ್ಯಾದೆನೇ ಇಲ್ಲಲ್ಲ. ಯಾಕೆ ಲೈಟ್ ಓಡಾಳಾಗಿದೆ ನೀನು? ಹಾಂ, ಅಲ್ಲಿ ನೋಡ್ಲಾ ಮಂಜು ನೋಡಿ ಕಲ್ಕೊಲ, ಎಷ್ಟು ಸಮಾಧಾನದ ನೋಡ್ಲವ.
ಏನು ಮಂಜು ನೋಡಿ ಕಲ್ಕೋದು? ನಾನಂತೂ ಕಲ್ಕೋಗಿಲ್ಲ. ನೀನೇನು ಹೇಳಿದ್ರು ನಾ ಕೇಳೋದಿಲ್ಲ.
ಏ ಸಂಜು, ಅಕ್ಕ ಬ್ಯಾಡಕ್ಕ, ಬೆಳೆದ ಹುಡುಗನ ಮೇಲೆ ಕೈ ಮಾಡಬಾರ್ದು. ಇವೆಲ್ಲ ನಾಳೆ ವಿಕೋಪಕ್ಕೆ ಹೊಕ್ಕವು, ಸುಮ್ಮನಿದ್ಬಿಡು.
ಚಿಗವ್ವ, ಉರಿ ಬೆಂಕಿಗೆ ತುಪ್ಪ ಸುರಿಯಂಗೆ ಸುರಿದು ಈಗ ಮ್ಯಾಲ ವರ್ಷಕ್ಕೆ ಬರ್ತಾಳೆ, ಹೋಗು.
ಲೇ ಸಂಜಪ್ಪ, ನಾ ಹಂಗೆ ಅಂದಿಲ್ಲೋ, ನನ್ನ ಮಾತು ಕೇಳು. ಯಾಕ ಬಂದ್ರೆ ಬರ್ತಿದ್ದ, ಬರ್ದರ್ ಇಲ್ವಾ? ಮದುವೆ ಅಂತೂ ಆಗೋಯ್ತು, ಏನೋ ಬರ್ದ್ರ ಮದುವೆ ನಿಕ್ತಾನೆ. ಯಾಕೆ ಹಿಂಗೆ ಮಾಡ್ತೀವಿ ಏನೋ? ಅಲ್ಲ, ಹಿಂಗೆ ಸಿಟ್ ಸಿಟ್ ಮಾಡಂತ್ಲೆ ಅವ ಇದ್ದರ ಮೇಲೆ ಅಪಾರ್ಥ ತಿಳ್ಕೊತಾನೆ ಬೇ, ಎಲ್ಲರೂ ಕಲ್ಸಿರಂತೇಳಿ. ಅಲ್ಲ, ನಾ ಅವನಾಟ ಏನಾರ ಪ್ಲ್ಯಾನ್ ಮಾಡಿ ಬೇ ಕರ್ಕೊಂಡೋಗಿ ನನ್ನ ಗಂಡನ ಹುಡುಕಿರಾತಂದ್ರೆ ನೀ ನೋಡ್ರ ಅವನ ಜೊತೆ ಜಗಳ ತಗೊಂಡು ಕೂತಲ್ಲ ನನ್ನ ಮ್ಯಾಲ ಅವ್ ಕೆಂಡಾ ಕರಾಕತ್ ನಾನೇ ಹೇಳ್ಕೊಟ್ಟೆನಂತೇಳಿ. ಇವೇನೇನು ಕಾಲಕ್ಕೆ ಬರ್ಬೇಕಯ್ಯವ, ಇವ್ ಯಾರಿಗೂ ಸಹಾಯಕ್ಕೂ ಆಗವಲ್ಲ, ಯಾರ ಇದಕ್ಕೂ ಆಗವ ಅಲ್ಲಿ. ಇವ್ ತಂದಟ್ಟ ಸ್ವಾರ್ಥದ ಬುದ್ಧಿ ಐತೆ ಒಂದು, ಅದು ಹೆಂಗೆ ಹುಟ್ಟಿದಾನ ಏನೋ ನನ್ನ ಹೊಟ್ಯಾಗ ಸಾಕಾಗೈತಿ. ಅವ್ರ ಅಪ್ಪನ ಬುದ್ಧಿ ಬಂದೈತೆ ಅವಂಗಟ ಬರೋ ಹೊಟ್ಯಾಗ ಹಾಳಾಗ ಹೋಗತ್ತು. ಹೆಂಗಾರ ತಿದ್ದಬೇಕು, ಮೊದ್ಲಿಂದ ತಿದ್ದಿದ್ರೆ ಹಾಕಿರ್ಕಿಲ್ಲ ಆಗತ್ತಲ್ಲ. ಇನ್ನು ಈಗ ತಿದ್ದಿರಿಲ್ಲ ಆಕತ್ತನ ಆಗದ ಮಾತಲ್ಲ. ನಾನು ಮಂಜು ನೀನು ಹೋಗೋಣ. ಮತ್ತು ಅವು ಹೋಳನ ಈಗ? ಈ ಅವ್ವ ಇಲ್ಲೇ ಬಂದಿದ್ಲಲ್ಲ. ಹ್ಞೂ, ಈಗ ಹೋದ್ಲ ಅವ್ವ. ಅಲ್ಲಿ ಆಗ ಹೋಗಂದೆ ನನಗಳು ಜೋಡಿ ನೋಡ್ರ ಈಗ ಹೋಗತ್ತಾಳ. ಅಲ್ಲ, ಅಲ್ಲಿ ಜ್ಯೋತಿನ ಒಬ್ಬಾಕಿನ ಬಿಟ್ಟು ಬಂದೇನಿ ತಿಳಿದಿಲ್ಲನ? ಆಕೆ ರೇಣುವ ವೈನಿ ಭಾಳ ಕಾಡ್ತಾಳೆ ಜ್ಯೋತಿನ, ನಿಂದ್ರಿಸಿ ನೀರು ಕುಡಿ ಕೊಡ್ದಿಲ್ಲ ಹಂಗೆ ಮಾಡ್ತಾಳೆ. ಈಕಿಗೆ ತಿಳಿಬಾರ್ದು ನಾವು ಆಗ ಹೋಗಂದೇನಿ, ಮತ್ತೆ ನೋಡ್ರಿ ಈಗ ಹೋದ್ಲು. ಏನು ಮಾಡೋದು ನಂದು ಹಣೆ ಬರೆಯವ್ವ. ಎಲ್ಲಾರ ಏನು ಬೇರೆ ಮನೆ ಮಾಡಿ ಉಳಿದ ಚಲೋ ಅನ್ನತ್ತ ನನ್ನ ನನ್ನ ಮಗಳನ್ನ ಕರ್ಕೊಂಡು. ಛೇ, ಎಲ್ಲ ನನ್ನ ಹಣೆ ಬರ ನೋಡು. ಆದರೂ ನನ್ನ ಮಗಳು ಅಲ್ಲಿ ಹೆಂಗಿರ್ತತೇನ ಅಂತ ಅನಿಸ್ಬಿಟ್ಟೈತವ ನನಗರ. ನನಗರ ನನ್ನ ಮಗಳ ಚಿಂತೆ ಕಾಡಾಕತೈತಿ. ಹ್ಞೂ ಆತು, ನಾಳೆ ಮಂಗಳವಾರ ಐತಿ, ಬುಧವಾರ ದಿನ ಹೋಗ್ಬಿಡೋಣ. ಬುಧವಾರ ಹೋದ್ರೆ ನಾನು ನೀನು ಮಂಜು ಹೋಗಿ ಹುಡ್ಕೊನಂತ. ಏನಾಕತಿ ನೋಡೋಣ. ಹ್ಞೂ ಈಗ ಮದುವೆ ಅನ್ಸಿಡಿ ಆಗೈತೆ. ನಾನು ಹೋಗಿರೇನು ತಗೋ, ನಾನೇ ಕರ್ಕೊಂಬಂದೇನಿ. ಅಲ್ಲೇ ಅವರು ಬೀಗರಿಗೆ ವೈನಿ ಒಟ್ಟ ಉಣ್ಣ ಉಣ್ಣ ಕೊಟ್ಟು ಕೊಡೋದು ಗಂಟ ಬಿದ್ದಿದ್ಲ. ಮೊದ್ಲ ಜಿಪ್ಪನ್ ಹಂಗೆ ಕರಮ್ರೇನೋ ವೈನಿ ಒಟ್ಟ ಬಿದ್ದಿದ್ಲು. ಅವಾಗ ನೋಡ್ರಿ ಯಾಕೋ ಆಕೆ ಒಟ್ಟ ಉಣ್ಣಾಕ ಕೊಡ್ಲಿಲ್ಲ, ಯಾಕೆ ಕೊಡ್ಲಿಲ್ಲ ಯಾರಿಗೆ ಗೊತ್ತ. ಅದಕ್ಕೆ ಅವರು ಊಟಕ್ಕೂ ಕೊಡಲಿಲ್ಲ, ಏನೂ ಕೊಡಲಿಲ್ಲ. ಹಿಂಗಾಗಿ ನನಗೆ ಏನು ಅನಿಸ್ತು, ಮತ್ತೆ ಕೇಳಾಕತ್ತಾಳ ಬಾಯಿ ಬಿಟ್ಟ ನೋಡ್ರಿ, ನಾನು ಕಟ್ ಕೊಟ್ಟದ್ದು ನೋಡಿದಾಳ. ಅದಕ್ಕೆ ಅವು ಕರೆದು ಮನ್ಯಾಗಿನ ಡಬ್ಬಿಗಳಿದ್ದು ಅವ್ರಿಗೆ ಜ್ಯೋತಿಗೆ ಮತ್ತು ವೈನಿಗೆ ಮತ್ತು ಇವಂಗ ದೇವ್ಗ ಆಗುವಷ್ಟು ಡಬ್ಬಿ ಕಟ್ಟಿ ಕಳ್ಸಿದೇನೆ. ಅವು ಇಲ್ಲೇ ಉಂಡ ಹೋದ್ಲು. ಇನ್ನೇನು ಅವ್ರಿಗೆ ಎಷ್ಟಲ್ಲ, ಉಂಡ ಮಲ್ಕೋತಾರ. ಮತ್ತು ಫೋನ್ ಹಚ್ಬೇಕನಿ, ಎಲ್ಲಿ ದೇವ ನಂಗಾರ ತಲೆ ಚಿಟ್ಟು ಹಿಡ್ದ ತೆಗಿಯುತ್ತರ ಸಂಬಂಧ. ಹಂಗಾಗಿ ಇವ್ರಪ್ಪ ಒದರ್ಕೊಂತ ಹೋತ. ಇವ್ ಬರಲಿಲ್ಲ ನೀವು ಲಂಗಟ್ಯಾ, ಇವ್ ಬರ್ದಕ್ಕಾಗಿ ಅವ್ನು ನನಗೆ ಒದರ್ಕ್ ಹೋದ. ಏನು ಮಾಡೋದು, ನಂದು ಹಣೆ ಬರ. ಒಂದು ನೆಟ್ಗೆ ಇದ್ರೆ ಒಂದು ನೆಟ್ಗೆ ಬರೋದಿಲ್ಲ. ಎಂಥ ಬಾಳ್ಯಾರ ತಂದು ಬಿಟ್ಟಾನು ನನಗರ ಹೇಳ್ತಾನ ಮನ್ಸವ. ಸಾಕಾಗಿ ಹೋಗೈತೆ ನೋಡುವ, ಜನ್ಮ ಅನ್ನೋದು ಸಾಕಾಗಿ ಹೋಗೈತಿ. ಸಂಸಾರ ಜಂಜಾಟನ ಬ್ಯಾಡ ಹೋಗೈ ಬಿಟ್ಟೈತೆ ನನಗೆ. ಕೈ ತೊಳ್ಕೊಂಗ ಆಗತ್ತ ನನಗೆ. ಹಂಗೆ ಜನ್ಮ ಚೀ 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 ಜೌ ಜಟ್ ಅನ್ನಕತ್ತೈತಿ.